ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಭಾರೀ ಮಳೆ, ಕಾರವಾರದಲ್ಲಿ ಜಿಲ್ಲಾಸ್ಪತ್ರೆ ಮನೆಗಳಿಗೆ ನುಗ್ಗಿದ ನೀರು, ಬಾಣಂತಿಯರ ಪರದಾಟ, ಹಲವೆಡೆ ಅವಾಂತರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆ ಮುನ್ಸೂಚನೆ ನೀಡಲಾಗಿದ್ದು, ರೆಡ್ ಅಲರ್ಟ್ ಘೋಷಿಸಲಾಗಿದೆ. ರಾತ್ರಿಯಿಂದಲೇ ವರುಣನ ಆರ್ಭಟ ಜೋರಾಗಿದ್ದು, ಜನಜೀವನ ಅಸ್ತವ್ಯಸ್ತವಾಗಿದೆ. ಬುಧವಾರ ರಾತ್ರಿಯಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಕಾರವಾರ ನಗರದಲ್ಲಿ ವ್ಯಾಪಕ ಹಾನಿಯಾಗಿದ್ದು, ಜಿಲ್ಲಾಸ್ಪತ್ರೆಗೆ ನೀರು ನುಗ್ಗಿದ್ದಲ್ಲದೆ ಹಲವು ಮನೆಗಳಿಗೆ ನೀರು ನುಗ್ಗಿದೆ. ಮಳೆಯ ಅಬ್ಬರಕ್ಕೆ ನಗರದ ಜನಜೀವನ ಅಸ್ತವ್ಯಸ್ತವಾಗಿದೆ. ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ನಗರದ ಜಿಲ್ಲಾ ಆಸ್ಪತ್ರೆಗೆ ಚರಂಡಿ ನೀರು ನುಗ್ಗಿದ್ದು, ರೋಗಿಗಳು ರಾತ್ರಿಯಿಡೀ ನೀರಿನಲ್ಲೇ ಕಾಲ ಕಳೆಯುವಂತಾಯಿತು. ಮಳೆಯಿಂದಾಗಿ ಆಸ್ಪತ್ರೆಯ ಕೆಳಮಹಡಿಯಲ್ಲಿ ನೀರು ತುಂಬಿಕೊಂಡ ಪರಿಣಾಮ ರೋಗಿಗಳು ಹಾಗೂ ಬಾಣಂತಿಯರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದರು. ಬೆಳಗ್ಗೆ ಆಗುತ್ತಿದ್ದಂತೆ ಆಸ್ಪತ್ರೆ ಸಿಬ್ಬಂದಿ ನೀರು ಹೊರಹಾಕಲು ವ್ಯವಸ್ಥೆ ಮಾಡಿದರು. ಸದ್ಯ ಆಸ್ಪತ್ರೆಯಲ್ಲಿ ನೀರಿನ ಮಟ್ಟ ಕಡಿಮೆಯಾಗಿದ್ದು, ಕೆಳಮಹಡಿಯಲ್ಲಿದ್ದ ರೋಗಿಗಳನ್ನು ಮೇಲಿನ ಮಹಡಿಗೆ ಸ್ಥಳಾಂತರಿಸಲಾಗಿದೆ. ರಾತ್ರಿ ಇಡೀ ಸುರಿದ ಮಳೆಯು ರೋಗಿಗಳಿಗೆ ಭಾರೀ ತೊಂದರೆ ಉಂಟು ಮಾಡಿದ್ದು, ಆಸ್ಪತ್ರೆಯ ಒಳಗೆ ನೀರು ನುಗ್ಗಿದ್ದರಿಂದ ಚಿಕಿತ್ಸೆಯಲ್ಲೂ ವ್ಯತ್ಯಯ ಉಂಟಾಯಿತು. ರಸ್ತೆ ಬದಿಯ ಹಲವಾರು ಅಂಗಡಿಗಳಿಗೂ ನೀರು ನುಗ್ಗಿದ್ದು, ಸಾಮಗ್ರಿಗಳು ಹಾನಿಗೊಳಗಾಗಿವೆ. ಕೋಳಿ ಅಂಗಡಿಯೊಂದಕ್ಕೆ ನೀರು ಆವರಿಸಿದ ಪರಿಣಾಮ 100ಕ್ಕೂ ಅಧಿಕ ಕೋಳಿಗಳು ಮೃತಪಟ್ಟಿವೆ. ಇದರಿಂದ ವ್ಯಾಪಾರಸ್ಥರಿಗೆ ಭಾರೀ ನಷ್ಟ ಉಂಟಾಗಿದೆ. ಕಾರವಾರದ ಬೈತ್ಖೋಲ್ ಭಾಗದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಹರಿದು ಬಂದ ಮಳೆ ನೀರಿನಿಂದಾಗಿ ಮನೆಯೊಂದರ ಗೋಡೆಗಳು ಕುಸಿದು ಕೊಚ್ಚಿಕೊಂಡು ಹೋಗಿದೆ. ರಾತ್ರಿ ವೇಳೆ ಸಂಭವಿಸಿದ ಘಟನೆಯಲ್ಲಿ ಅದೃಷ್ಟವಶಾತ್ ಕುಟುಂಬಸ್ಥರು ಅಪಾಯದಿಂದ ಪಾರಾಗಿದ್ದಾರೆ. ಇನ್ನು ಹಬ್ಬುವಾಡ ರಸ್ತೆಯಲ್ಲಿರುವ ಸಾರಿಗೆ ಬಸ್ ಡಿಪೋ ಪ್ರತಿ ವರ್ಷದಂತೆ ಈ ಬಾರಿಯೂ ಜಲಾವೃತವಾಗಿದೆ. ಪ್ರತಿ ವರ್ಷವೂ ಬಸ್ ಡಿಪೋ ಜಲಕಂಟಕ ಎದುರಿಸುತ್ತಿದೆ. ಈ ಬಾರಿ ಡಿಪೋದಲ್ಲಿ ಹೊಸ ಕಟ್ಟಡದ ಕಾಮಗಾರಿ ಕೂಡ ನಡೆಯುತ್ತಿದೆ. ರಾತ್ರಿ ಸುರಿದ ಮಳೆಗೆ ಗುಡ್ಡದ ನೀರು ಹರಿದು ಬಂದ ಕಾರಣ ಡಿಪೋದಲ್ಲಿ ನೀರು ನಿಂತಿದ್ದು, ಡಿಪೋದಲ್ಲಿನ ಪೆಟ್ರೋಲ್ ಪಂಪಿನ ಪ್ಲಾಟ್ಫಾರಂ ಮುಳುಗುವಷ್ಟು ನೀರು ಸಂಗ್ರಹವಾಗಿದೆ. ನಿಲ್ಲಿಸಿದ್ದ ಬಸ್ಸುಗಳ ಟೈರ್ ಕೂಡ ಅರ್ಧದಷ್ಟು ಮುಳುಗಿದೆ. ಭದ್ರತಾ ಕೊಠಡಿಯ ಬಾಗಿಲಿನಲ್ಲಿಯೂ ನೀರು ಬಂದಿದ್ದು, ಸದ್ಯ ಬಸ್ಗಳನ್ನು ಡಿಪೋದಿಂದ ಹೊರಗೆ ನಿಲ್ಲಿಸಲಾಗಿದೆ. ಗೀತಾಂಜಲಿ ಚಿತ್ರಮಂದಿರ ಹತ್ತಿರ ರಸ್ತೆ ಜಲಾವೃತಗೊಂಡು ಚರಂಡಿಗೆ ತುಂಬಿ ರಸ್ತೆ ಕಾಣದಂತೆ ಪರಿಸ್ಥಿತಿ ಉಂಟಾಗಿ ಪಾದಚಾರಿ ಬಿದ್ದ ಘಟನೆ ಕೂಡ ಜರುಗಿತು. ಹಬ್ಬುವಾಡದ ಗುಡ್ಡದ ಮಣ್ಣು ಕೊರೆತ ಮಾಡಿದ್ದರಿಂದ ಗುಡ್ಡ ಕುಸಿತ ಉಂಟಾಗಿದೆ. ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ ಉಂಟಾಗಿ ಸಾರ್ವಜನಿಕರಿಗೆ ಅಪಾರ ನಷ್ಟ ಉಂಟಾಗಿದೆ.
ಈ ಒಂದು ಇಲ್ಲಿ ಒಂದು ಬ್ಯಾರಿಕೇಡ್ ಹಾಕಿದ್ ಕಾಣ್ತಾ ಇದೆಯಲ್ಲ, ಈ ಬ್ಯಾರಿಕೇಡ್ ಅಲ್ಲಿ ಒಬ್ನು ಬಿದ್ದಿದ್ದಾನೆ. ಇವತ್ತು ಜಸ್ಟ್ ಬಿದ್ದಿದ್ದಕ್ಕೆ ನಾವೆಲ್ಲ ಸೇರಿ ಅವರನ್ನು ಬಚಾವ್ ಮಾಡಿದ್ದೀವಿ. ಅವರು ಇಲ್ಲಿಂದ ಹೋಗಿದ್ದಾರೆ, ಏನು ಪ್ರಾಬ್ಲಮ್ ಆಗಲಿಲ್ಲ, ಅವಘಡ ಏನೂ ಆಗಲಿಲ್ಲ. ಅದೇ
ಅಚಾನಕ್ಕಾಗಿ ನಮ್ಮ ಈ ಕೋಣೆವಾಡದ ಪರಿಸರದಲ್ಲಿ ನೀರು ತುಂಬಲಾರಂಭಿಸಿತು. ಜನರು ನಿದ್ರೆಯಲ್ಲಿದ್ದರು. ಹೊರಗೆ ಎಲ್ಲಿ ಹೋಗಬೇಕು ಅನ್ನೋ ಒಂದು ಗೊತ್ತಾಗದೆ ಪರದಾಡ್ತಾ ಇರುವಂಥ ಸಂದರ್ಭದಲ್ಲಿ ಬಹಳಷ್ಟು ಪ್ರತಿಯೊಂದು ಮನೆಯಲ್ಲಿಯೂ ಸಹ 3 ಫೀಟ್ 4 ಫೀಟ್ ನೀರು ತುಂಬಿತ್ತು. ಇಲ್ಲಿ ನಾನು ನಿಂತಂಥ ಈ ಸ್ಥಳದಲ್ಲಿ ನಿನ್ನೆ ಸುಮಾರು 2.5 ಫೀಟ್ ನೀರಿತ್ತು ಇಲ್ಲಿ ರಸ್ತೆ ಮೇಲೆ. ಹಾಗೆ ನೀವು ನೋಡ್ಬೋದು ಹಿಂದ್ಗಡೆ ಇರುವಂಥ ಸ್ಲಮ್ ಏರಿಯಾ, ಪ್ರತಿಯೊಂದು ಮನೆಯಲ್ಲೂ 4 ಫೀಟು ಇಂದ 5 ಫೀಟು ನೀರು ತುಂಬಿತ್ತು. ಜನರು ಬರಲಿಕ್ಕೆ ಆಗದೆ ಇಲ್ಲಿಯ ಹುಡುಗರು ಹರಸಾಹಸ ಪಟ್ಟು ಜನರನ್ನು ಮಸೀದಿಗಳಲ್ಲಿ ಮತ್ತು ಅಯ್ಯಪ್ಪ ಟೆಂಪಲ್ನಲ್ಲಿ ಶಿಫ್ಟ್ ಮಾಡಿದರು. ತದಾದ ನಂತರ ಜಿಲ್ಲಾ ಕೇಂದ್ರದಿಂದ ನಮ್ಮ ಶಾಸಕರು ಹಾಗೂ ತಹಸೀಲ್ದಾರರು ಮತ್ತು ಮುನ್ಸಿಪಾಲ್ಟಿ ಕಮಿಷನರು ಕೂಡ ಇಲ್ಲಿ ಬಂದರು. ಬಂದು ಜನರನ್ನು ಗಂಜಿ ಕೇಂದ್ರಕ್ಕೆ ಸ್ಥಳಾಂತರಿಸುವ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ನಿನ್ನೆ ಮಾಡಲಿಕ್ಕೋಸ್ಕರ 2 KSRTC ಬಸ್ಗಳನ್ನು ಕೂಡ ತಂದಿದ್ದರು. ಶಾಸಕರು ಕೂಡ ಸುಮಾರು 1 ಗಂಟೆ ಸುಮಾರು ಇಲ್ಲಿ ಇದ್ದು ಜನರನ್ನು ಎಲ್ಲೆಲ್ಲಿ ಕಳಿಸ್ಬೇಕು ಅನ್ನೋ ವ್ಯವಸ್ಥೆಯ ಬಗ್ಗೆ ನೋಡ್ಕೊಳ್ತಾ ಇದ್ದರು. ಹಾಗೆ ಚಂಡ್ಯದಲ್ಲಿ ನೀರು ತುಂಬಿತು ಅಂತ, ಬಹಳಷ್ಟು ನೀರು ತುಂಬಿತು ಅನ್ನೋ ಸುದ್ದಿ ತಿಳಿದ ಕೂಡಲೇ ಇಲ್ಲಿಯ ಜನರನ್ನು ಸೇವ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ.
ಈ ನಮ್ಮ ಹೃದಯ ಭಾಗದಲ್ಲಿರುವಂತಹ ಗೀತಾಂಜಲಿ ಎದುರುಗಡೆ ಇಷ್ಟೆಲ್ಲ ನೀರು ತುಂಬಿದ್ದು ಕಂಡು ಬರ್ತಾ ಇದೆ.
ಲಾಸ್ಟ್ ಇಯರ್ ಕೂಡ ಈ ಏರಿಯಾ ಸ್ವಲ್ಪ ವಲ್ನರಬಲ್ ಅಂತ ನಮಗೆ ಇತ್ತು. ನಾವು ಒಂದು ರಿಟೆನ್ಷನ್ ವಾಲ್ ಪಿಚಿಂಗ್ ಅನ್ನು ಮಾಡಿದ್ದೀವಿ. ಬಟ್ ಆದರೂ ಕೂಡ ಅದು ದಾಟಿ ನಮಗೆ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ. ಮೈನರ್ ಆಗಿ ಈಗ ಆಗಿದೆ, ಬಟ್ this land slide ಇನ್ನೂ ಆಕ್ಟಿವ್ ಇದೆ. ಸೊ ಮಳೆ ಜಾಸ್ತಿ ಇರೋದ್ರಿಂದ ಮತ್ತೆ ಕೂಡ ಬರಬಹುದು ಅಂತ ನಮಗೆ ಪ್ರೆಡಿಕ್ಷನ್ ಇದೆ.
ಸ್ವಲ್ಪ ಲೋಗ ಹತ್ರ.
ಜಿಯಾಲಜಿಸ್ಟ್ ಬಂದು ನೋಡಿದ್ದಾರೆ. ನಮಗೆ ಸಜೆಸ್ಟ್ ಮಾಡಿರೋದು GSI ಅವರು, ಇಲ್ಲಿರುವವರು ಪೂರ್ತಿ ಇವ್ಯಾಕ್ಯುಯೇಟ್ ಮಾಡಬೇಕು, ಲ್ಯಾಂಡ್ ಸ್ಲೈಡ್ ಪಾತಲ್ಲಿ ಯಾರಿದ್ದಾರೋ ಅಷ್ಟು ಜನನೂ ಇವ್ಯಾಕ್ಯುಯೇಟ್ ಮಾಡಬೇಕು ಅಂತ. ಇಲ್ಲಿ ಮೋರ್ ದೆನ್ 5 to 6 ಮನೆಗಳಿದೆ ಮತ್ತು ಒಂದು ಅಪಾರ್ಟ್ಮೆಂಟ್ ಇದೆ. ಸೊ ಇಲ್ಲಿ ಇರೋರಿಗೆಲ್ಲ ನಾವು ಇಮಿಡಿಯೇಟ್ಲಿ ರಿಲೀಫ್ ಸೆಂಟರ್ಗೆ ಅಥವಾ ಅವ್ರು ಎಲ್ಲಿ ಹೋಗ್ತಾರೋ ಇವ್ಯಾಕ್ಯುಯೇಟ್ ಮಾಡಿ ಅಂತ ತಿಳಿಸ್ತೀವಿ. ಮತ್ತು ಗುಡ್ಡದಿಂದ ಬರುವ ಡ್ರೈನೇಜ್ ಚಾನಲ್ ಮಾಡಬೇಕು ಅಂತ ಹೇಳಿದರು. ಸೊ CMC ಇಂದ ಆ ಕಡೆ ಗುಡ್ಡಗೆ ಲೆಫ್ಟ್ ಸೈಡ್ ಒಂದು ಡ್ರೈನ್ ಮಾಡ್ತಾ ಇದ್ವಿ, connecting to the main drain.
ಸ್ವಲ್ಪ ಹಿಂದೆ ತಗೊಂಬಂದಿದ್ದು. Okay.
ಮತ್ತು ಈ ಕಡೆ ಕೂಡ ವಾಟರ್ ಫ್ಲೋ ಮಾಡೋ ಥರ ಆಲ್ರೆಡಿ ಡ್ರೆಜ್ಜಿಂಗ್ ಅನ್ನು ಮಾಡಿದ್ದಾರೆ. ಕಂಟಿನ್ಯೂಸ್ ನೋಡ್ತಾ ಇರಬೇಕು. GSI ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ ಬನ್ನಿ ಅಂತ. By tomorrow they will come. So ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಮುಂದೆ ನಾವು ಕ್ರಮ ತಗೊಳ್ತೀವಿ. ಅಲ್ಲಿ ತನಕ ಜನಗೆ ಇವ್ಯಾಕ್ಯುಯೇಟ್ ಮಾಡ್ತೀವಿ.
ಮೇಡಮ್, ಟೋಟಲಿ ನಮ್ಮ ಈಗ ಉತ್ತರ ಕನ್ನಡ ಎಷ್ಟು ಕಡೆ, ಎಷ್ಟು ಭಾಗದಲ್ಲಿ ಇದಾಗಿದೆ ಮೇಡಮ್ ಈಗ ಲ್ಯಾಂಡ್ ಸ್ಲೈಡ್ ಆಗಿರೋದು ಈಗ ಇವತ್ತು?
ಬರುತ್ತೆ ಸ್ವಲ್ಪ ಕ್ಷೇತ್ರ ಆ ಕಡೆ ಇರಲಿ.
ಅದು ಮೇಜರ್ ನಮಗೆ ರಿಪೋರ್ಟ್ ಆಗಿರೋದು ಇದು. ಮತ್ತೆ ಗೋಕರ್ಣದಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ರಿಪೋರ್ಟ್ ಆಯಿತು. ಅಲ್ಲಿಯೂ ಕೂಡ ಯಾವುದು ಡ್ಯಾಮೇಜಸ್ ಆಗಿಲ್ಲ. ಬೇರೆ ಕಡೆ minor rock fall, landslides report ಆಗ್ತಾ ಇದೆ. ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತಾ ಇದ್ದೀವಿ. ನಮ್ಮಲ್ಲಿ ಆಲ್ಮೋಸ್ಟ್ 220 ಸ್ಪಾಟರ್ಸ್ ಅನ್ನು ನಾವು ಹಾಕಿ ಟ್ರೈನ್ ಮಾಡಿದ್ರೆ ನಮಗೆ ಆ್ಯಕ್ಚುಲಿ ಹೆಲ್ಪ್ ಆಗ್ತಾ ಇದೆ. ಏನೇ ಆಗಿದ್ರು ಇಮಿಡಿಯೇಟ್ಲಿ ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಇದೆ, ಅದಕ್ಕೆ ಫೋಟೋ ಹಾಕ್ತಾ ಇದ್ದಾರೆ. ನಾವು ಟ್ರಾಫಿಕನ್ನು ಬಂದ್ ಮಾಡೋ, ಒನ್ ವೇ ಮಾಡೋದು ಅಥವಾ ಟ್ರಾಫಿಕ್ ಬಂದ್ ಮಾಡೋದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈಗ ಇಲ್ಲಿ ಸಾಯಿಬಾಬಾ ಟೆಂಪಲ್ ಹತ್ರ ಆಗಿದೆ.
ಒಂದು ನಿಮಿಷ, ಒಂದು ನಿಮಿಷ.
ಬೈತ್ಕುಲದಲ್ಲಿ ಕೂಡ ಹಂಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನರು ಅಲ್ಲಿ ನಿನ್ನೆ ಅವರ ಮನೆಯೊಳಗೆ ನೀರು ಹೋಗ್ತಿದೆ. ಆಮೇಲೆ ನೇವಿ ಇದು ಮಾಡಿ ರೋಡ್ ಮಾಡಿದಾರಲ್ಲ, ಅಲ್ಲಿಂದ ಹೆವಿ ವಾಟರ್ ಬರ್ತಿದೆ, ಅವ್ರ ಮನೆಯೊಳಗೆ ಹೋಗ್ತಿರುವಂಥದ್ದು. ಏನು ಅವರು ಕೇಳ್ತಾರೆ, ನಮಗೆ ಜಿಲ್ಲಾಡಳಿತ ನಮಗೆ ಏನು ಗುಡ್ಡ ಕುಸಿತ ಆಗೋದಿಲ್ಲ ಅಂತ ರಿಪೋರ್ಟ್ ಕೊಡಲಿ ಅಂತ ಅವ್ರು ಹೇಳ್ತಾರೆ.
ಇಲ್ಲ, ಎಲ್ಲೆಲ್ಲಿ ಗುಡ್ಡ ಕುಸಿತ ಆಗಿದೆ ನಮಗೆ it is natural thing. So ನಾವು ಎಲ್ಲಿ ಆಗುತ್ತೆ ಆಲ್ರೆಡಿ ಐಡೆಂಟಿಫೈ ಮಾಡಿ ಜನಗೆ ಕೂಡ ತಿಳಿಸಿದ್ದೀವಿ. ಲಾಸ್ಟ್ ಇಯರ್ ಥರ ಈ ವರ್ಷ ಎಷ್ಟು ಮಳೆ ಆಗಿದ್ರು ನೇವಿ ಮುಂದೆ ಅಥವಾ ಈ ಹೈವೇನಲ್ಲಿ ನೀರು ನಿಂತ್ಕೊಂಡಿಲ್ಲ. ನಮಗೆ ಗಿನಗಾನಲ್ಲಿ ಒಳಗಡೆ ಹ್ಯಾಬಿಟೇಷನ್ ಇರುವ ಕಡೆ ಫ್ಲಡ್ಡಿಂಗ್ ಆಗಿದೆ. ಒಂದು ಪ್ರೈವೇಟ್ ಅವರದ್ದು ಕನ್ಸ್ಟ್ರಕ್ಷನ್ ಇತ್ತು. ಸೊ ಅದು ಇವತ್ತು ನಾವು ಡೆಮಾಲಿಷ್ ಮಾಡಿದ್ದೀವಿ.
ಓಕೆ.
ಸೊ ಇವತ್ತು ಫುಲ್ಲಿ ವಾಟರ್ ಫ್ಲೋ ಆಗುತ್ತೆ.
ಹ್ಞೂ
ಸೊ ಅಲ್ಲಿ ಫ್ಲಡ್ಡಿಂಗ್ ಆಗೋದು ಕಡಿಮೆ ಆಗ್ಬೋದು.
ಹ್ಞೂ
ಮೇನ್ NH ಅಲ್ಲಿ ನಮಗೆ ಯಾವುದು ಮಳೆ ಬಂದು ಬ್ಲಾಕ್ ಆಗಿರೋದು ಕಂಡು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ.